ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಗೂ ಮುನ್ನ ಟೀಂ ಇಂಡಿಯಾ ತವರ್ನಲ್ಲಿ ವೈಟ್ ವಾಶ್ ಮುಖಭಂಗ ಅನುಭವಿಸಿತ್ತು. ನ್ಯೂಜಿಲ್ಯಾಂಡ್ ವಿರುದ್ಧ ಮಕಾಡೆ ಮಲಗಿತ್ತು. ಇದರಿಂದ ಆಸ್ಟ್ರೇಲಿಯಾ ನೆಲದಲ್ಲೂ ಗಂಭೀರ್ ಹುಡುಗರಿಗೆ ಸೋಲು ಫಿಕ್ಸ್ ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಆದರೆ ಆಗಿದ್ದೇ ಬೇರೆ. ಕ್ರಿಕೆಟ್ ಪಂಡಿತರ ಲೆಕ್ಕಾಚಾರಗಳನ್ನೆಲ್ಲ ಟೀಂ ಇಂಡಿಯಾ ಸುಳ್ಳಾಗಿಸಿತ್ತು. ಪರ್ತ್ ಅಂಗಳದಲ್ಲಿ ಜಬರ್ದಸ್ತ್ ಪ್ರದರ್ಶನದಿಂದ ಆಸ್ಟ್ರೇಲಿಯನ್ನರಿಗೆ ಮಣ್ಣು ಮುಕ್ಕಿಸಿತ್ತು. ಸೋಲಿನ ಸುಳಿಯಿಂದ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬಂತು. ಕಳಪೆ ಫಾರ್ಮ್ ಸುಳಿಗೆ ಸಿಲುಕಿದ್ದ ಆಟಗಾರರೆಲ್ಲ ಸ್ಟ್ರಾಂಗ್ ಕಂಬ್ಯಾಕ್ ಮಾಡಿದ್ರು. ನ್ಯೂಜಿಲ್ಯಾಂಡ್ ಸರಣಿಯಲ್ಲಿ ಫ್ಲಾಪ್ ಶೋ ನೀಡಿದ್ದ ಕೊಹ್ಲಿ ಪರ್ತ್ನಲ್ಲಿ ಭರ್ಜರಿ ಶತಕ ಸಿಡಿಸಿದ್ರು. ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಉತ್ತರಿಸಿದ್ರು. ಕೆಎಲ್ ರಾಹುಲ್ ಕೂಡ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಆಡಿದ್ರು. ಜಸ್ಪ್ರೀತ್ ಬೂಮ್ರಾ ಖತರ್ನಾಕ್ ಬೌಲಿಂಗ್ನಿಂದ ಅಬ್ಬರಿಸಿದ್ರು. ಬೌಲಿಂಗ್ ಜೊತೆಗೆ ಚಾಣಾಕ್ಷ ನಾಯಕತ್ವದಿಂದಲೂ ಮಿಂಚಿದ್ರು. ತಂಡವನ್ನ ಮುಂದೆ ನಿಂತು ಮುನ್ನಡೆಸಿದ್ರು. ಪಂದ್ಯದುದ್ದಕ್ಕೂ ಬೂಮ್ರಾರ game plan, strategy, bowling rotation ಎಲ್ಲವೂ ಪರ್ಫೆಕ್ಟ್ ಆಗಿತ್ತು. ಈ ಮೂವರು ಸೀನಿಯರ್ಸ್ ಮೊದಲ ಟೆಸ್ಟ್ನಲ್ಲೇ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ದಾರೆ. ಈಗ ರೋಹಿತ್ ಶರ್ಮಾಗೆ ಅಗ್ನಿ ಪರೀಕ್ಷೆ ಎದುರಾಗಿದೆ. ವೈಯಕ್ತಿಕ ಕಾರಣಗಳಿಂದ ಆಸೀಸ್ ವಿರುದ್ಧದ ಮೊದಲ ಟೆಸ್ಟ್ನಿಂದ ಹೊರಗುಳಿದಿದ್ದ ರೋಹಿತ್ ಎರಡನೇ ಟೆಸ್ಟ್ಗೂ ಮುನ್ನ ತಂಡ ಸೇರಿಕೊಂಡಿದ್ದಾರೆ. ಸರಣಿಯ ಉಳಿದ ಪಂದ್ಯಗಳಲ್ಲಿ ನಾಯಕನಾಗಿ ಕಣಕ್ಕಿಳಿಯಲು ಸಜ್ಜಾಗಿದ್ದಾರೆ. ಆದರೆ ಈ ನಾಲ್ಕು ಟೆಸ್ಟ್ಗಳು ರೋಹಿತ್ ಪಾಲಿಗೆ ಬಿಗ್ ಚಾಲೆಂಜ್ ಆಗಿದೆ. ತವರಿನಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ರೋಹಿತ್ ಕ್ಯಾಪ್ಟನ್ಸಿ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಮುಗ್ಗರಿಸಿದ್ರು. ಸರಣಿಯ ಆರು ಇನ್ನಿಂಗ್ಸ್ಗಳಿಂದ ಕೇವಲ ಹದಿನೈದು ಪಾಯಿಂಟ್ ಒಂದು ಆರು ಸರಾಸರಿಯಲ್ಲಿ ತೊಂಬತ್ತ ಒಂದು ರನ್ ಗಳಿಸಿದ್ರು. ಒಂದೇ ಒಂದು ಇನ್ನಿಂಗ್ಸ್ನಲ್ಲಿ ಅರ್ಧಶತಕ ಬಾರಿಸಿದ್ರು. ಇದರಿಂದ ರೋಹಿತ್ ನಾಯಕತ್ವದ ವಿರುದ್ಧ ಹಲವು ಪ್ರಶ್ನೆಗಳು ಎದ್ದಿವೆ. ಹೀಗಾಗಿ ಆಸ್ಟ್ರೇಲಿಯಾದಲ್ಲಿ ಹಿಟ್ಮ್ಯಾನ್ ನಾಯಕತ್ವ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಅಬ್ಬರಿಸಲೇಬೇಕಿದೆ. ತಂಡವನ್ನ ಮತ್ತೆ ಗೆಲುವಿನ ಟ್ರ್ಯಾಕ್ನಲ್ಲಿ ಮುಂದುವರಿಸಬೇಕಿದೆ. ಈ ಚಾಲೆಂಜಿನಲ್ಲಿ ರೋಹಿತ್ ಗೆದ್ದು ಬರ್ತಾರಾ, ಜೂನಿಯರ್ ರೋಹಿತ್ ಅಪ್ಪನಿಗೆ ಅದೃಷ್ಟ ತರ್ತಾನ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಅಡಿಲೇಡ್ ಕದನಕ್ಕೂ ಮುನ್ನ ನಡೆದ ಅಭ್ಯಾಸ ಪಂದ್ಯದಲ್ಲಿ ರಾಹುಲ್ ಆರಂಭಿಕರಾಗಿ ಬ್ಯಾಟ್ ಬೀಸಿದ್ರು. ಇದರಿಂದ ಪಿಂಕ್ ಬಾಲ್ ಟೆಸ್ಟ್ನಲ್ಲಿ ಯಶಸ್ವಿ ಜೈಸ್ವಾಲ್ ಜೊತೆ ರಾಹುಲ್ ಇನ್ನಿಂಗ್ಸ್ ಆರಂಭಿಸೋದು ಕನ್ಫರ್ಮ್ ಆಗಿದೆ. ಪರ್ತ್ ಟೆಸ್ಟ್ನಲ್ಲಿ ಓಪನರ್ ಆಗಿ ರಾಹುಲ್ ಸಾಲಿಡ್ ಪರ್ಫಾರ್ಮೆನ್ಸ್ ನೀಡಿದ್ರು. ಜೈಸ್ವಾಲ್ ಜೊತೆಗೆ ದ್ವಿಶತಕದ ಜೊತೆಯಾಟವಾಡಿದ್ರು. ಆ ಮೂಲಕ ತಂಡ ಬಿಗ್ ಸ್ಕೋರ್ ಕಲೆ ಹಾಕಲು ಕಾರಣರಾದರು. ಇದೊಂದು ಇನ್ನಿಂಗ್ಸ್ ಅಷ್ಟೇ ಅಲ್ಲ, ಈವರೆಗೂ ಟೆಸ್ಟ್ನಲ್ಲಿ ಆರಂಭಿಕರಾಗಿ ರಾಹುಲ್ ಅದ್ಭುತ ದಾಖಲೆ ಹೊಂದಿದ್ದಾರೆ. ಐದು ಶತಕ ಬಾರಿಸಿದ್ದಾರೆ. ಈ ಕಾರಣಗಳಿಂದ ರಾಹುಲ್ರನ್ನ ಆರಂಭಿಕರಾಗಿಯೇ ಮುಂದುವರಿಸಬೇಕು. ರೋಹಿತ್ ಆರನೇ ಕ್ರಮಾಂಕದಲ್ಲಿ ಆಡಬೇಕು ಅನ್ನುವ ಮಾತುಗಳು ಕೇಳಿಬಂದಿದ್ವು. ಅದೇ ಕಾರಣಕ್ಕೆ ರೋಹಿತ್ ತಮ್ಮ ಸ್ಥಾನವನ್ನ ರಾಹುಲ್ಗೆ ಬಿಟ್ಟುಕೊಡಲು ನಿರ್ಧರಿಸಿದ್ದಾರೆ. ಹೀಗಾಗಿ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಕೆಳ ಕ್ರಮಾಂಕದಲ್ಲಿ ಆಡಿದ್ದಾರೆ ಎನ್ನಲಾಗಿದೆ. ಅಭ್ಯಾಸ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಮಾಡಲಿಲ್ಲ. ಕೊಹ್ಲಿ ಬದಲು ನಾಲ್ಕನೇ ಕ್ರಮಾಂಕದಲ್ಲಿ ರೋಹಿತ್ ಕಣಕ್ಕಿಳಿದಿದ್ರು. ಆದರೆ ಅಡಿಲೇಡ್ ಟೆಸ್ಟ್ನಲ್ಲಿ ಕೊಹ್ಲಿ ನಂಬರ್ ಫೋರ್ ಸ್ಲಾಟ್ನಲ್ಲಿ ಆಡಲಿದ್ದಾರೆ.
ಐದನೇ ಕ್ರಮಾಂಕದಲ್ಲಿ ರಿಷಬ್ ಪಂತ್ ಫಿಕ್ಸ್ ಆಗಿದ್ದಾರೆ. ಇದರಿಂದ ರೋಹಿತ್ ನಂಬರ್ ಸಿಕ್ಸ್ ಅಲ್ಲಿ ಆಡೋದು ಆಲ್ಮೋಸ್ಟ್ ಪಕ್ಕಾ ಆಗಿದೆ. ಹಾಗೆ ನೋಡಿದ್ರೆ ರೋಹಿತ್ ಶರ್ಮಾ ಟೆಸ್ಟ್ ಕರಿಯರ್ ಶುರು ಮಾಡಿದ್ದೆ ಆರನೇ ಕ್ರಮಾಂಕದಿಂದ. ಎರಡ್ ಸಾವಿರದ ಹದಿಮೂರರಲ್ಲಿ ಕೋಲ್ಕತ್ತಾದಲ್ಲಿ ನಡೆದ ವೆಸ್ಟ್ ಇಂಡೀಸ್ ವಿರುದ್ಧದ ಪಂದ್ಯದಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ರೋಹಿತ್ ಎಂಟ್ರಿ ನೀಡಿದ್ರು. ಮೊದಲ ಇನ್ನಿಂಗ್ಸ್ನಲ್ಲೇ ಭರ್ಜರಿ ಶತಕ ಸಿಡಿಸಿ ಅಬ್ಬರಿಸಿದ್ರು. ಮುನ್ನೂರ ಒಂದು ಎಸೆತಗಳಲ್ಲಿ ನೂರ ಎಪ್ಪತ್ತೇಳು ರನ್ ಬಾರಿಸಿದ್ರು. ಇನ್ನು ಇದೇ ಸರಣಿಯ ಎರಡನೇ ಟೆಸ್ಟ್ನಲ್ಲೂ ರೋಹಿತ್ ಶತಕ ದಾಖಲಿಸಿದ್ರು. ಮುಂಬೈನ ವಾಂಖಡೆ ಅಂಗಳದಲ್ಲಿ ನಡೆದ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಅಜೇಯ ನೂರ ಹನ್ನೊಂದು ರನ್ ಗಳಿಸಿದ್ರು. ಆ ಮೂಲಕ ಆಡಿದ ಮೊದಲೆರಡು ಪಂದ್ಯಗಳಲ್ಲೇ ಶತಕ ಬಾರಿಸಿದ ದಾಖಲೆ ಬರೆದಿದ್ರು. ಎರಡು ಸಾವಿರದ ಹತ್ತೊಂಬತ್ತರವರೆಗೂ ರೋಹಿತ್ ನಂಬರ್ ಫೈವ್ ಮತ್ತು ನಂಬರ್ ಸಿಕ್ಸ್ನಲ್ಲೇ ಆಡ್ತಿದ್ರು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಂಡದ ಕ್ಯಾಪ್ಟನ್ ಆಗಿದ್ದ ಕೊಹ್ಲಿ ರೋಹಿತ್ಗೆ ಪ್ರಮೋಷನ್ ನೀಡಿದ್ರು. ಅಂದಿನಿಂದ ಇಂದಿನವರೆಗೂ ರೋಹಿತ್ ಆರಂಭಿಕರಾಗಿಯೇ ಆಡ್ತಿದ್ದಾರೆ. ಆದ್ರೀಗ ಮತ್ತೆ ಎಲ್ಲಿಂದ ಆರಂಭಿಸಿದ್ರೋ ಅಲ್ಲಿಗೆ ಮರಳುವ ಕಾಲ ಬಂದಿದೆ. ಅದೇನೇ ಇರಲಿ, ರೋಹಿತ್ ಮಹಾತ್ಯಾಗ ಕೇವಲ ಪ್ರಾಕ್ಟೀಸ್ ಮ್ಯಾಚ್ಗೆ ಸೀಮಿತವಾಗದಿರಲಿ, ರಿಯಲ್ ಮ್ಯಾಚ್ನಲ್ಲೂ ರಾಹುಲ್ರನ್ನ ಆರಂಭಿಕರಾಗಿ ಆಡಿಸಲಿ, ಆ ಮೂಲಕ ತಂಡಕ್ಕೆ ಗೆಲುವು ತಂದುಕೊಡಲಿ ಅನ್ನೋದೇ ಅಭಿಮಾನಿಗಳ ಆಶಯ.